ಯಾವಾಗ ನಾನು ಧರ್ಮ ಅಂತ ಇರುತ್ತೆ ಧರ್ಮ ಕಾಲಮಲ್ಲಿ ಅಡಿಯಲ್ಲಿ ನೋಡ್ಕೊಂಡ್ಬಿಟ್ರೆ ಕಾನೂನಲ್ಲಿ ಆ ಧರ್ಮಕ್ಕೆ ಸಂಬಂಧಪಟ್ಟೆ ನೀನು ಯಾವತ್ತು ಬೇಕಾದ್ರೂ ನಿನಗೆ ಆಡುವ ಹಕ್ಕು ನಿನಗಿದೆ ಅಂತ ಹೇಳ್ಬಿಟ್ಟು ಕಾಲಮ್ಮಲ್ಲಿ ಇದೆ ನಾನು ಧರ್ಮ ಉಳಿಬೇಕಾದ್ರೆ ಬೇರೆವನ ಯಾರೇ ಬಂದಿರಮ್ಮ ಮೇಲ್ ಜಾತಿಯವನಿಗೆ ಕಿಳಿ ಜಾತಿಯವರಲ್ಲಿ ಇರಲಿ ಮಡದೀಸಲ್ಲಿ ಯಾವ ಕೆಲವ್ ನಂಬರ್ ತೊಗೊಳ್ಳೆ ತೊಗೊಳ್ತೀನಿ ನಾನು ಬಿಡಲ್ಲ ಕಾನೂನು ಹೋರಾಟ ಮಾಡ್ತೀನಿ ನೀವು ಇತ್ತೀಚೆಗೆ ಏನೋ ಒಂದು ಆ ಗಣಪತಿ ಹಾ ಒಂದು ಗಣಪತಿ ದೇವರಲ್ಲ ಅಂದ್ರೆ ಗಣ ಅಂದ್ರೆ ಗುಂಪುಗಾರಿಕೆ ಪತಿ ಅಂದ್ರೆ ಲೀಡ್ರ್ ಗುಂಪಿ ಲೀಡ್ರ್ ಗಣನಾಯಕ ಆ ಗುಂಪಿನ ಲೀಡರ್ ತಮ್ಮ ಮುಖಂಡ ಅಥವಾ ನಾಯಕ ಆಗದ ಬಪ್ಪ ಅಂದ್ರೆ ರಾಜ ಮೋರೆ ಅಂದ್ರೆ ಸಮಾಜ ನಮ್ಮ ದೇಶದಲ್ಲಿ ಮೋರೆ ಸಮಾಜ ಆಳ್ವಿಕೆ ಆಳಿತ್ತು ಈ ವೈದಿಕತೆ ಅಂಟು ಬಂದಿರೋ ಮೂರ್ ಸಾವಿರದ ಐದ್ನೂರು ವರ್ಷಕ್ಕೆ ಇತ್ತೀಚೆಗೆ ಐದ್ ಸಾವಿರದ ಐದ್ನೂರು ವರ್ಷದ ಆಚೆಗೆ ನಮ್ಮ ದೇಶದಲ್ಲಿ ಯಾವ ರಾಮ ಲಕ್ಷ್ಮಣ ಸೀತಾ ದೇವರು ದಿಡ್ರು ಗುಡಿ ಗುಂಡ್ರಿ ಯಾವ್ದಿರ್ಲಿಲ್ಲ ಇವರು ಪರ್ಷಿಯನ್ ದೇಶದಿಂದ ಆರ್ಯರು ವಲಸಿಗೆ ಏನ್ ನಮ್ಮ ಇಂಡಿಯಾಗ ಬರ್ತಾರೋ ಅಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಬಂದ್ಬಿಟ್ಟು ನದಿ ದಂಡಲ್ಲಿ ಕುತ್ಕೊಂಡ್ಬಿಟ್ಟು ಅವ್ರೇನು ಪೂಜೆ ಕಲ್ಲು ಪೂಜೆ ಮಾಡು ಪೂಜೆ ಇಲ್ಲಿ ಮುಗ್ಧ ಜನರಿದ್ದಾರೆ ಅಮಾಯಕರು ಇದ್ದಾರೆ ಇವ್ರ ಮನೆ ಹೆಂಗೆ ಬೇಕಾದ್ರೂ ನಾವು ಸವಾರಿ ಮಾಡಬೇಕಂತ ಹೇಳ್ಬಿಟ್ಟು ದಿ ಮೈಂಡ್ ಯೂಸ್ ಮಾಡಿದ್ರು ಇವತ್ತುವರೆಗೂ ಅವರ ದೇಶವನ್ನು ಆಳ್ತಾ ಇರೋದು ಸರ್ಕಾರ ಯಾರದೇ ಇರಲಿ ಸಿ ಎಮ್ ಅವನೇ ಇರಲಿ ಪಿ ಎಮ್ ಅವ್ರು ಬರೀ ಅಧಿಕಾರ ಅವ್ರದೇ ಇರುತ್ತೆ ಆ ಆ ಥರ ಒಂದು ವ್ಯವಸ್ಥೆದಲ್ಲಿ ಅವ್ರು ಬರ್ತದ್ರೆ ಆ ವ್ಯವಸ್ಥೆ ಇಲ್ಲಿ ಲಿಂಗೈತರಿಗೆ ಅರ್ಥ ಆಗ್ತದೆ ಆ ರಾಜ್ಯನ ಮನೆಯಿಂದ ಆಚೆಗೆ ಬರೋ ಟೈಮಲ್ಲಿ ಅಲ್ಲಿ ಯಾವುದೂ ವೆಹಿಕಲ್ಗಳು ಇರ್ತಿರ್ಲಿಲ್ಲ ಅವಾಗ ಅವನಿಗೆ ಎತ್ಕೊಂಡು ಬರ್ತಿದ್ರು ಹಿಂಗೆ ಹಿಡ್ಕೊಂಡು ನಾಲ್ಕು ಜನ ಅವಾಗೇನು ಹಾಕ್ತಿರು ಕೂಗ್ ಅಂದರೆ ಗಣಪತಿ ಬಪ್ಪ ಮೋರೆ ಅಂತೇಳ್ಬಿಟ್ಟು ಕೂಗ್ ಹಾಕಿ ಚಪ್ಪಳೆ ಹಾಕ್ಕೊಂಡು ಎಲ್ಲ ಸೈನಿಕರು ಸಾರ್ವಜನಿಕರು ಜನ ಎಲ್ಲರೂ ಸುತ್ಬಿಟ್ಟು ಬ ಚಪ್ಪಳಿ ಹಾಕ್ಕೊಂಡು ಕರ್ಕೊಂಡು ಬಂದು ಆನೆ ದುಡ್ಡು ತಗೋತಾರೆ ಕರ್ಕೊಂಡು ಬರ್ತಿದ್ರು ಆನೆ ಹತ್ತಕ್ಕೆ ಅಂದಿನ ಕೂಗಿ ಗೊತ್ತೆಲ್ಲ ದೇವರಲ್ಲಿ ಇರ್ತಕ್ಕಂಥ ಕರಿಕಲ್ಲು ಬಂಡೆ ಗಣಪತಿ ಆಯ್ತು ಹೊರತು ದೇವರಲ್ಲ